ಉಪ ಸಂಘಟನೆ ಖಾಸಗಿ ಶಾಲೆಗಳ ಒಕ್ಕೂಟ ರಾಜ್ಯದ ಖಾಸಗಿ ಶಾಲೆಗಳ ಒಕ್ಕೂಟ ನಾವೇ ಸರ್ಕಾರಕ್ಕೆ ಕೇಳಕ್ ಬಯಸ್ತಾ ಇದೀವಿ ದಯಮಾಡಿ ಅನಧಿಕೃತ ಶಾಲೆಗಳ ಪಟ್ಟಿ ಬರೀ ನಂಬರ್ ಹೆಸರುಗಳನ್ನು ಹೆಸರುಗಳನ್ನ ನೀವು ಅನೌನ್ಸ್ ಮಾಡೋದಿಕ್ಕೆ ನಿಮಗೆ ಏನ್ ಸಮಸ್ಯೆ ನಮ್ಮ ಶಾಲೆಗಳೇ ನಮ್ಮವೇ ಅನಧಿಕೃತ ಅಂತ ಆಗಿದ್ರು ದಯಮಾಡಿ ಅದೊಂದ್ಸನ್ನ ಮಾಡಿ ಸರ್ಕಾರಕ್ಕೆ ಜನಗಳಿಗೆ ಗೊತ್ತಾಗಲಿ ಯಾಕಂದ್ರೆ ಜನ ಶಾಲೆಗಳನ್ನ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ ನಾವು ಶಾಲೆಗಳನ್ನ ಅನುಮಾನ ದೃಷ್ಟಿಯಲ್ಲಿ ನಾವು ಶಾಲೆಗಳನ್ನ ತಯಾರು ಮಾಡಿಲ್ಲ ಅಥವಾ ಓಪನ್ ಮಾಡಿಲ್ಲ ಎಲ್ಲಾ ಮಕ್ಕಳಿಗೂ ಗುಣಮಟ್ಟದ ಒಳ್ಳೆ ಶಿಕ್ಷಣ ಪ್ರಾಮಾಣಿಕವಾಗಿ ಸಿಗಬೇಕು ಅಂತ ಶಾಲೆಗಳನ್ನ ಪ್ರಾರಂಭ ಮಾಡಿದೀವಿ ನೀವು ಅನಧಿಕೃತ ಪಟ್ಟಿನ ಒಂಬೈನೂರ ಐವತ್ತು ಒಂದೂವರೆ ಸಾವಿರ ಐನೂರು ಬರೀ ನಂಬರ್ ಅನ್ನ ಹೇಳ್ತೀರಾ ಬೆಂಗಳೂರಲ್ಲಿ ಇನ್ನೂರ ಇದಾವೆ ಅಂತ ಹೇಳ್ತೀರಾ ಇನ್ನೆಲ್ಲ ದುರ್ಗದಲ್ಲಿ ನೂರ ಇದಾವೆ ಅಂತ ಹೇಳ್ತೀರಾ ದಾವಣಗೆರೆ ಇದಾವೆ ಅಂತ ಹೇಳ್ತೀರಾ ಯಾವ ಶಾಲೆಗಳು ಅಂತ ಕಲ್ಯಾಣ ಕರ್ನಾಟಕದಲ್ಲಿ ನೂರ ಎಪ್ಪತ್ತೈದು ಅಂತ ಹೇಳ್ತೀರಾ ಯಾವ ಶಾಲೆಗಳು ಅಂತ ಪಟ್ಟಿಗಳನ್ನ ರಿಲೀಸ್ ಮಾಡ್ತಾ ಇಲ್ಲ ಅದಕ್ಕೆ ನಾನು ಇದು ಎಲ್ಲೋ ಒಂದ್ ಕಡೆ ಏನಾಗ್ತಾ ಇದೆ ನಮ್ಮ ಮೆಂಬರ್ಸ್ ಕೂಡ ನಮಗೆ ಫೋನ್ ಮಾಡೋಣ ಹೇಳ್ತಾರೆ ಡಿಡಿ ಪೈಗಳು ನಾನು ನೇರವಾಗಿ ಆರೋಪ ಮಾಡ್ತೇನೆ ಡಿ ಪಿ ಐಟು ನೋಟಿಸ್ ಅನ್ನ ಕೈಯ್ಯ ಕೊಡ್ತಾರೆ ನೋಡಪ್ಪ ಅನಧಿಕೃತ ಶಾಲೆ ಆಗಿದೆ ನೀನ್ ಈ ಕೂಡಲೇ ಮುಚ್ಚು ಅಂತ ಹೇಳಿ ಎದುರಿಸ್ತಾರೆ ಆಮೇಲೆ ಅದ್ರ ಮೂಲಕ ಇದು ಶೋಷಣೆಗಳನ್ನ ಮಾಡ್ತಾರೆ ಅಂದ್ರೆ ಬೇರೆ ಇನ್ಯಾರ್ದೋ ಶಿಫಾರಸನ್ನ ಮಾಡಿ ಅಂತ ಹೇಳ್ತಾರೆ ಇಲ್ಲ ಹಣವನ್ನ ವಸೂಲಿ ಮಾಡುವಂತ ಕೆಲಸ ಕಳೆದ ಒಂದೂವರೆ ವರ್ಷದಿಂದ ನಡೀತಾ ಇದೆ ಅಂದ್ರೆ ಸರ್ಕಾರ ಡಿ ಪಿ ಐ ಗಳಿಗೆ ಬಿಇಒಗಳಿಗೆ ಅಥವಾ ಅಧಿಕಾರಿಗಳಿಗೆ ಗಪ್ಪ ಾಣಿಕೆಯನ್ನ ಅನಧಿಕೃತ ಶಾಲೆಗಳಿಂದ ಏನಾದ್ರು ಈ ರೀತಿ ನಂಬರ್ ಗಳನ್ನ ಅನೌನ್ಸ್ ಮಾಡ್ತಾ ಒಂದು ಅಭಿಪ್ರಾಯ ನಮ್ಮ ಶಾಲಾ ಒಕ್ಕೂಟದಿಂದ ವ್ಯಕ್ತ ಆಗ್ತಾ ಇದೆ ನಾವು ಓಪನ್ ಆಗಿ ಖಂಡಿಸ್ತಾ ಇದೀವಿ ನಂಬರ್ ಅನ್ನ ಅನೌನ್ಸ್ ಮಾಡೋ ಆಗಿಲ್ಲ ಒಂದು ವೇಳೆ ನೀವು ನಂಬರ್ ಅನೌನ್ಸ್ ಮಾಡೋದಾದ್ರೆ ನಮ್ಮ ಖಂಡನೆ ಇದೆ ದಯಮಾಡಿ ನಿಮಗೆ ಆತರ ಏನಾರು ಇದ್ರೆ ಅನಧಿಕೃತ ಶಾಲೆಗಳ ಪಟ್ಟಿಯನ್ನೇ ಹೆಸರುಗಳನ್ನೇ ಅನೌನ್ಸ್ ಮಾಡಿ ಪ್ರತಿ ವರ್ಷ ಪೋಷಕರ ಯಾಕೆ ಸಂಬಂಧ ಅನುಮಾನದಲ್ಲಿ ನೋಡಬೇಕು ಅನಧಿಕೃತ ಶಾಲೆ ಅಂತ ಡಿಸೈಡ್ ಆದ್ರೆ ಡಿಸೈಡ್ ಆಗಿಡ್ಲಿ ಸೊ ಅದ್ರ ಮೇಲೆ ಅವ್ರ ಮುಂದಿನ ಕ್ರಮಗಳನ್ನ ಅವ್ರು ತಗೊಳ್ತಾರೆ ಸೊ ಈ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರನು ಕೂಡ ಕಾರಣ ಆಗ್ತಾ ಇದೆ ಸರ್ಕಾರನು ಕೂಡ ಅಧಿಕಾರಿಗಳಿಗೆ ಲಂಚ ಭಾಗತನಕ್ಕೆ ನೆರವಾಗ್ತಾ ಇದೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡೋದಕ್ಕೆ ಇಚ್ಛಿಸ್ತೇನೆ ನಮ್ಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ಕೃಪಾ ಸಂಘಟನೆಯಿಂದ ಕಾರ್ಯಕಾರಿ ಮಂಡಳಿಯಲ್ಲಿತ್ತು ರಾಜ್ಯ ಕಾರ್ಯಕಾರಿ ಮಂಡಳಿ ಇವತ್ತು ಒಂದು ಸಭೆಯನ್ನು ನಾವು ಕರೆದಿದ್ವಿ ಯಾಕೆಂದರೆ ಕಳೆದ ಐದು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು ಮತ್ತು ಸ ಈ ಏನೆಲ್ಲ ಶಿಕ್ಷಣದಲ್ಲಿ ಸಮಸ್ಯೆಗಳು ಅದವು ಅವನು ಅದುಗಳ ವಿರುದ್ಧ ನಾವು ಹೋರಾಟ ಮಾಡ್ತಾನೆ ಬಂದ್ವಿ ಸೊ ಕೆಲವು ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉಳಿದಿದ್ದಾವೆ ಅದರ ಪರಿಣಾಮ ಭಾಳಷ್ಟು ಶಾಲೆಗಳು ಮುಚ್ಚುವಂಥ ಸ್ಥಿತಿಗೆ ಹೋಗಿದಾವೆ ಸೊ ಈ ಹಂತದಲ್ಲಿ ಒಂದು ಎಸ್ ಸಿ ಪಿ ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು ಅದರ ಬುಲೆಟ್ ಅನ್ನು ಅಷ್ಟೇ ಬಿಟ್ಟಿದೆ ಆದರೆ ಇನ್ನೂ ಅದರ ಕರಡು ಪ್ರತಿಯನ್ನು ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ ಸೊ ಅದೆಲ್ಲ ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಾ ಇದೆ ಸೊ ಈ ಗೊಂದಲ ನಿವಾರಣೆ ಆಗ್ಬೇಕು ಅಂತ ಇದ್ರೆ ಇವತ್ತು ನಾವು ಬಗ್ಗೆ ಒಂದು ಚರ್ಚೆ ನಿರ್ಣಯವನ್ನು ತಗೋಬೇಕಾಗಿತ್ತು ಅದನ್ನ ಮಾಧ್ಯಮದ ಮುಂದೆ ನಾವು ಹೇಳ್ಬೇಕಾಗಿತ್ತು ಆಮೇಲೆ ನಮ್ಮ ಸಮಸ್ಯೆಗಳು ಏನೇನಿದ್ವು ಆ ಸಮಸ್ಯೆಗಳಲ್ಲಿ ಕೆಲವು ಬಗೆಹರಿದವು ಇನ್ನು ಕೆಲವು ಸಮಸ್ಯೆಗಳು ಯಾವ ಮಟ್ಟದ ಪರಿಣಾಮವನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೀರಿದವೆ ಅನ್ನೋದ್ರ ಬಗ್ಗೆನು ಕೂಡ ನಾವು ಹೇಳ್ಬೇಕಾಗಿತ್ತು ಇದರಿಂದ ಕಡೆ ಎಷ್ಟು ಹರಸ್ಮೆಂಟ್ ಅಂದರೆ ಎಷ್ಟು ಶೋಷಣೆ ಖಾಸಗಿ ಶಾಲೆಗಳಿಗೆ ನಡೀತಾ ಇದೆ ಅಧಿಕಾರಿಗಳಿಂದ ಮತ್ತು ಆಡಳಿತದಲ್ಲಿರುವ ಸರ್ಕಾರದಿಂದ ಅನ್ನೋದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿತ್ತು ಸೊ ಆ ವಿಚಾರವಾಗಿ ನಾವು ಗಂಭೀರವಾಗಿ ಒಂದು ಚರ್ಚೆಯನ್ನು ಮಾಡಿಬಿಟ್ಟು ಕೆಲವು ನಿರ್ಣಯಗಳನ್ನು ತಗೊಂಡಿದ್ವಿ ಮೊದಲನೇದಾಗಿ ಎಸ್ ಸಿ ಪಿಯನ್ನು ನಾವು ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದು ಮಾಡಿದ್ರಲ್ಲಿ ನಾವು ಕೂಡ ಇದ್ವಿ ಈ ರಾಜ್ಯದಲ್ಲಿ ಸೊ ಹೊಸ ಸರ್ಕಾರ ಬಂದಿತ್ತು ಕರ್ನಾಟಕ ರಾಜ್ಯಕ್ಕೆ ಎಪ್ಪತ್ತೈದು ವರ್ಷದ ನಂತರ ಒಂದು ಶಿಕ್ಷಣ ನೀತಿನೇ ಇಲ್ದಂಗೆ ಒಂದೇ ಕೇಂದ್ರ ಆಧಾರಿತ ಶಿಕ್ಷಣ ನೀತಿ ಜಾರಿಗೊಳಿಸೋದು ಅಷ್ಟು ಸೂಕ್ತ ಅಲ್ಲ ರಾಜ್ಯ ಆಧಾರಿತ ಶಿಕ್ಷಣ ನೀತಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ ಅದರಂತೆ ಇವರು ಶಿಕ್ಷಣದ ನೀತಿ ರೂಪಿಸ್ಲಿಕ್ಕೆ ಎಸ್ ಸಿ ರಚನೆ ಮಾಡಿದ್ರು ಎಸ್ ಸಿ ಪಿ ರಚನೆ ಮಾಡಿದ ಮೇಲೆ ನಾವು ಕಾಯ್ತಾ ಇದ್ವಿ ಎರಡು ವರ್ಷದ ತನಕ ಟೈಮ್ ತಗೊಂಡು ಈಗ ಅದನ್ನು ಮಂಡಿಸಿದ್ದಾರೆ ತಡವಾಗ ಅದನ್ನು ಮಂಡಿಸಿದ್ದಾರೆ ಸೊ ಅದನ್ನ ನಾವು ಹೋಲ್ಸೆಲ್ ಆಗಿ ಎಲ್ಲರೂ ಕೂಡ ನಮ್ಮ ಒಟ್ಟು ನಿರ್ಣಯ ಏನಿದೆ ಅಂತಂದ್ರೆ ಎಸ್ ಸಿ ಪಿ ನ ಏನು ನೀವು ಸರ್ಕಾರಕ್ಕೆ ಮಂಡಿಸಿದ್ರೆ ಅದನ್ನ ಸಾರ್ವಜನಿಕ ಚರ್ಚೆಗೆ ಈ ಕೂಡಲೇ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾರೆ ಯಾಕಂದ್ರೆ ಅದರಲ್ಲಿ ಕೆಲವು ಗೊಂದಲಗಳಿದ್ದಾವೆ ಕೆಲವು ನಮಗೆ ಅನುಕೂಲ ಆಗೋ ತರ ಅದ್ರ ಇಡೀ ಶಿಕ್ಷಣ ವ್ಯವಸ್ಥೆಗೆ ಅನುಕೂಲ ಆಗೋ ಅಂತ ಇದಾವೆ ಸೊ ಇದು ಸಾರ್ವಜನಿಕ ಚರ್ಚೆ ಆದಾಗ ಅದ್ರ ಒಟ್ಟು ಫಲಿತಾಂಶ ಏನು ಅಂತೇಳಿ ಸರ್ಕಾರಕ್ಕೂ ಗೊತ್ತಾಗುತ್ತೆ ಮತ್ತೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಗೊತ್ತಾಗುತ್ತೆ ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಾವು ತಗೊಂಡು ನಾವು ನೋಡೋದಾದ್ರೆ ಇವರೇನು ಆರ್ ಟಿ ಇ ಇದು ಎಲ್ ಕೆ ಜಿ ಇಂದ ಅಪ್ ಟು ಟ್ವೆಲ್ತ್ ವರೆಗೂ ನಾವು ಜಾರಿಗೊಳಿಸ್ತೀವಿ ಅಂತ ಏನು ಹೇಳಿದಾರೋ ಅಂದ್ರೆ ಜಾರಿಗೊಳಿಸಬೇಕು ಅಂತ ಏನೋ ರೆಕಮೆಂಡೇಶನ್ಸ್ ಅನ್ನ ಮಾಡಿದಾರೋ ಅದನ್ನ ನಾವು ಸಂಪೂರ್ಣವಾಗಿ ಸ್ವಾಗತವನ್ನ ನೀಡ್ತೀವಿ ಯಾಕಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಟಿ ಇ ಯನ್ನ ತೆಗೆದ್ರು ಇವರು ಕರ್ನಾಟಕ ರಾಜ್ಯದಿಂದ ಆಟ ಇತ್ತು ಆದ್ರೆ ಎಲ್ಲಿ ಅಂದರೆ ಅದನ್ನ ಒಂದು ರೂಲ್ ಫಾರ್ ಅಮೆಂಡ್ಮೆಂಟ್ ಅಂತ ಮಾಡಿಬಿಟ್ಟು ಕೆಲವೇ ಶಾಲೆಗಳಿಗೆ ಸಿಗೋ ಹಾಗೆ ಕೆಲವೇ ವಿದ್ಯಾರ್ಥಿಗಳಿಗೆ ಸಿಗೋ ಹಾಗೆ ಮಾಡಿದ್ರು ಅಂದ್ರೆ ಬಡವರ ಶಿಕ್ಷಣವನ್ನ ಅವರು ಕಸ್ಕೊಂಡ್ರು ಅನ್ನೋದನ್ನ ನಮ್ಮ ಅಭಿಪ್ರಾಯ ಆಗಿತ್ತು ಸೊ ಅದನ್ನ ಹನ್ನೆರಡುವರೆಗೂ ಜಾರಿಗೊಳಿಸಿ ಅಂತ ಹೇಳಿದಾರಲ್ಲ ಅದನ್ನ ನಾವು ಬಹಳ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ ಮತ್ತೆ ಇದನ್ನ ಜಾರಿಗೊಳಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದಂತಹ ಒಂದು ಡೈರೆಕ್ಟರೇಟ್ ಅನ್ನ ಅಂದ್ರೆ ಸರ್ಕಾರ ಒಂದು ಡೈರೆಕ್ಟರೇಟ್ ಅನ್ನ ಮಾಡಬೇಕು ಬರೀ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೋದ್ತಾರ ಅನ್ನೋದು ಕಳೆದ ಐದು ವರ್ಷದಿಂದ ಒತ್ತಾಯ ಆಗಿತ್ತು ಯಾಕೆ ಅಂತಂದ್ರೆ ಸರ್ಕಾರದಲ್ಲಿರುವಂತಹ ಕೆಳಮಟ್ಟದಿಂದ ಕಮಿಷನರ್ ಲೆವೆಲ್ ವರ್ಗಿರುವಂತಹ ಅಧಿಕಾರಿಗಳು ಅವರ ಗುರಿ ಏನಾಗಿತ್ತು ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಶೋಷಣೆ ಮಾಡೋದೇ ಆಗಿತ್ತು ಸೊ ಅಲ್ಲಿ ಬಿಇಒ ಇಂದ ಹಿಡಿದು ಡಿಡಿ ಇಂದ ಹಿಡಿದು ಮತ್ತೆ ಜೆ ಡಿ ಇಂದ ಹಿಡಿದು ಮತ್ತೆ ಕಮಿಷನರ್ ಆಫೀಸ್ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದ್ದಾರೋ ಅವರೆಲ್ಲರನ್ನೂ ಎಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ನಿಯಮಗಳನ್ನ ಖಾಸಗಿ ಶಾಲೆಗಳು ಭರಿಸಲಾಗದಂತ ನಿಯಮಗಳನ್ನು ರೂಪಿಸೋದ್ರ ಮೂಲಕ ನಮ್ಮನ್ನ ಶೋಷಣೆಗೊಳಪಡಿಸ್ತಾ ಇದ್ರು ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟ್ ಅನ್ನ ಮಾಡಿರೋದನ್ನ ನಾವು ಖಂಡಿತ ಸ್ವಾಗತ ಮಾಡ್ತೀವಿ ಮತ್ತೆ ನಾವೆಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ ಅದು ಆಗಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ ಆಮೇಲೆ ಡಿ ಎಸ್ ಸಿ ಆರ್ ಟಿ ಅಂತ ಇತ್ತಲ್ಲ ಅಲ್ಲಿಂದ ಪಠ್ಯ ಪುಸ್ತಕಗಳು ಏನ್ ಬರ್ತಾ ಇದ್ವು ಬಹಳ ಕಳಪೆ ಗುಣಮಟ್ಟದ ಪಠ್ಯಪುಸ್ತಕಗಳಾಗಿತ್ತು ಮತ್ತೆ ಪ್ರತಿ ಬಾರಿ ಅದು ಬದಲಾವಣೆ ಬಹಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ ಹಾಕಿ ಇಡೀ ರಾಜ್ಯದಲ್ಲಿ ಬಹಳ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇತ್ತು ಸೊ ಅದನ್ನ ಒಂದು ಪರ್ಮನೆಂಟ್ ಅದನ್ನ ಸ್ಟೇಟ್ ರಿಸರ್ಚ್ ಎಜುಕೇಶನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಇದೀವಿ ಅಂತ ಹೇಳಿರೋದು ಅದು ಸ್ವಾಗತ ಬಟ್ ಅದು ಯಾವ ಲೆವೆಲ್ಗೆ ಮತ್ತೆ ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನ ಪರಾಮರ್ಶೆ ಮಾಡಬೇಕಾಗುತ್ತೆ ಅದಕ್ಕೆ ಕರಡು ಪ್ರತಿ ಬಂದ್ರೆ ಅದ್ರ ಬಗ್ಗೆ ನಾವು ನನ್ನ ನಮ್ಮ ನಿರ್ಣಯವನ್ನ ಹೇಳ್ತೀವಿ ಮೇಲ್ನೋಟಕ್ಕೆ ಅದನ್ನ ಸ್ವಾಗತ ಮಾಡ್ತೀವಿ ಬಟ್ ಅಲ್ಲೂ ಕೂಡ ಪಠ್ಯ ಪುಸ್ತಕ ಸಮಿತಿ ಅಂತ ಅದನ್ನ ಸಂಪೂರ್ಣವಾಗಿ ತೆಗಿಬೇಕು ಅದನ್ನ ಸೊ ಇದನ್ನ ಸಿಲೆಬಸ್ ಕಂಟೆಂಟ್ ಅನ್ನ ಮಾಡ್ತಿರೋ ಪಬ್ಲಿಕ್ ಗೆ ಬಿಟ್ರೆ ಪ್ರೈವೇಟ್ ಪ್ರಿಂಟ್ ಹಾಕಿ ಕೊಡ್ತಾರೆ ಅಥವಾ ಆಯಾ ಶಾಲೆಯವರು ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸ್ ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು ಯಾಕೆ ಅಂತಂದ್ರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರ ಪುಸ್ತಕ ಇದುವರೆಗೂ ಕೊಡ್ತಾರ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ ಮತ್ತೆ ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ ಹಾಗಾಗಿ ನಾವು ಅದನ್ನ ಬಹಳ ಉಗ್ರವಾಗಿ ವಿರೋಧವನ್ನು ಮಾಡ್ತಾನೆ ಬರ್ತಾ ಇದ್ವಿ ಈಗ ಅದ್ ಒಂದು ಒಳ್ಳೆ ಬೆಳವಣಿಗೆ ಅದರಲ್ಲಿ ನಮಗೆ ಸಿಕ್ಕಿದೆ ಸೊ ಆಮೇಲೆ ಎರಡು ಮತ್ತೆ ಎಂಟು ಪ್ಲಸ್ ನಾಲ್ಕು ಅಂತ ಮಾಡಿದಾರಲ್ಲ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ ಮಕ್ಕಳ ಏಜ್ ಇತ್ತಲ್ಲ ಅಡ್ಮಿಷನ್ಸ್ ಏಜ್ ಅನ್ನ ಅದನ್ನ ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿದ್ರು ಕೂಡ ನಾವು ಅದನ್ನ ಸ್ವಾಗತ ಮಾಡ್ತೀವಿ ಯಾಕೆ ಅಂತಂದ್ರೆ ಈಗ ಆರು ಆರು ವರ್ಷನೇ ಕಂಡೀಷನ್ ಆಗಿರಬೇಕು ಅಂತ ಇತ್ತಲ್ಲ ಸೊ ಅದು ಎಂದು ಮೇ ತರ್ಟಿ ಫಸ್ಟ್ ಆರು ವರ್ಷ ಆಗಿರ್ಬೇಕು ಅಂತ ಇತ್ತಲ್ಲ ಒಂದ್ ದಿವಸದ ವ್ಯತ್ಯಾಸ ಮೂರು ಲಕ್ಷ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದು ಮತ್ತೆ ಒಂದು ವರ್ಷ ಕಾಯ್ಬೇಕಾಗಿತ್ತು ಅದನ್ನ ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಮಕ್ಕಳುಗಳಿಗೆ ಶಿಕ್ಷಣ ಸಿಗೋದಕ್ಕೆ ಒಂದು ಖಾತ್ರಿ ಆಗುತ್ತೆ ಅಂತ ಹೇಳಿ ಸೊ ಇನ್ನೊಂದು ವಿಷಯನ ಇದು ಎಸ್ಇ ನ ವಿಚಾರನ ಇಟ್ಕೊಂಡಂತೆ ಇನ್ನೊಂದು ವಿಷಯ ಈಗ ಇಡೀ ರಾಜ್ಯದಲ್ಲಿ ನಡೀತಾ ಇತ್ತು ಏನು ಅಂತಂದ್ರೆ ಪ್ರತಿ ವರ್ಷ ಪ್ರಾರಂಭದಲ್ಲಿ ರಾಜ್ಯದ ಇಂತಿಷ್ಟು ಶಾಲೆಗಳು ಅನಧಿಕೃತ ಶಾಲೆಗಳು ಅಂತೇಳಿ ಪಟ್ಟಿ ಮಾಡ್ತಾರೆ ಅಂದ್ರೆ ಶಾಲಾ ಹೆಸರುಗಳನ್ನೇ ಅನೌನ್ಸ್ಮೆಂಟ್ ಮಾಡೋದಿಲ್ಲ ನಂಬರ್ ಅನ್ನ ಅನೌನ್ಸ್ ಮಾಡ್ತಾರೆ ಮತ್ತೆ ಆಯಾ ಡಿಸ್ಟಿಕ್ ಡಿ ಪಿಗಳು ಆ ಶಾಲೆಗಳಿಗೆ ಸೀಕ್ರೆಟ್ ಆಗಿ ವಿಸಿಟ್ ಮಾಡಿಬಿಟ್ಟು ಅವ್ರ ಜೊತೆಗೆ ವ್ಯವಹಾರವನ್ನು ಕುದುರಿಸುವಂಥದ್ದು ನಾನು ಓಪನ್ ಆಗಿ ಆರೋಪ ಮಾಡ್ತಾ ಇದ್ದೀನಿ ವ್ಯವಹಾರವನ್ನು ಕುದುರಿಸುವಂತ ಕೆಲಸ ಅವ್ಯಾತವಾಗಿ ಲಾಸ್ಟ್ ಇಯರ್ ಇಂದ ಈ ರಾಜ್ಯದಲ್ಲಿ ನಡೀತಾ ಇದೆ ಸೊ ಅವರ ಕಿರುಕುಳಕ್ಕೆ ಒಂದಿಷ್ಟು ಶಾಲೆಗಳು ಮುಸ್ತವೆ ಈ ನುಡಿದಂತ ಶಾಲೆಗಳು ಹೇಗೋ ನೆಗೋಶಿಯೇಟ್ ಮಾಡ್ಕೊಂಡು ಕಂಟಿನ್ಯೂ ಅದು ನಿಮಗೆ ನೇರವಾಗಿ ಗೊತ್ತಿದೆ ಕಳೆದ ವರ್ಷ ಒಂದೂವರೆ ಸಾವಿರ ಅಂತ ಇತ್ತು ಲಾಸ್ಟ್ ಏಪ್ರಿಲ್ ಮೇ ನಲ್ಲಿ ಐನೂರ ಬಂತದ್ದು ಸೊ ಈಗ ಮತ್ತೆ ತಿರುಗಿ ಒಂಬೈನೂರು ಚಿಲ್ಲರೆ ಅಂತ ಹೇಳ್ತಾ ಇದ್ದಾರೆ ಸೊ ಈ ವರ್ಷದಲ್ಲಿ ರೆಕಗ್ನಿಶನ್ ಬಿಟ್ಟ ಮೇಲೆ ಮತ್ತೆ ಐದಾರು ಸಾವಿರ ಸ್ಕೂಲ್ಗಳಿಗೆ ಅದು ಜಂಪ್ ಆಗ್ಬೋದು ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ ಇದೆಲ್ಲೋ ಒಂದ್ ಕಡೆ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಯೋಜನೆ ಅಂತೇಳಿ ನಾನು ಭಾವಿಸ್ತೀನಿ ಇದನ್ನ ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡಿಬಿಟ್ಟು ಆ ರೀತಿ ಅನಧಿಕೃತ ಅಂತ ಗೊತ್ತಾದ್ರೆ ಅದ್ರ ಹೆಸರುಗಳನ್ನ ಅನೌನ್ಸ್ಮೆಂಟ್ ಮಾಡಲಿ ಪಬ್ಲಿಕ್ ಗೆ ಗೊತ್ತಾಗ್ಲಿ ಯಾಕಂದ್ರೆ ಪೋಷಕರು ಕೂಡ ನಮ್ಮನ್ನು ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ ಸೊ ಅದು ಹೆಸರುಗಳನ್ನ ಅನೌನ್ಸ್ ಅಂತ ಅಂತೇಳಿ ನಾವು ಒಪ್ಪನ್ನ ಸರ್ಕಾರಕ್ಕೆ ಇದು ಚಾಲೆಂಜ್ ಆದ್ರೂ ಅಂದ್ಕೊಳ್ಳಿ ಅಥವಾ ನಮ್ಮ ಒತ್ತಾಯ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಅನಿಸಿಕೆ ಅಂತನಾದ್ರು ಅಂದ್ಕೊಳ್ಳಿ ಇದನ್ನ ತಕ್ಷಣ ಜಾರಿಗೊಳಿಸಬೇಕು ಅವ್ರ ಹೆಸರುಗಳನ್ನ ಅನೌನ್ಸ್ ಮಾಡಬೇಕು ದಿ ಪಬ್ಲಿಕ್ ವಿಲ್ ಕಮ್ ಟು ನೋ ಅದ್ ಯಾವ ಹೆಸರುಗಳು ಅಂತ ಒಂದು ಸೊ ಇದು ಭ್ರಷ್ಟಾಚಾರಕ್ಕೆ ದಾರಿ ಆಗುತ್ತೆ ಇದು ಆಗಬಾರ್ದು ಅದನ್ನ ಹೇಳೋದಕ್ಕೆ ಇಚ್ಛಿಸ್ತೀನಿ ಸೊ ಇದು ಒಂದು ವಿಷಯ ಇವತ್ತು ನಾವು ಚರ್ಚೆಗೆ ಬಂದು ಅದನ್ನ ಪ್ರಮುಖವಾಗಿ ನಾವು ಅದನ್ನ ನಿರ್ಣಯವನ್ನ ತಗೊಂಡ್ವಿ ಸೊ ಇಲ್ಲಿ ನಮ್ಮ ಒಟ್ಟಾರೆ ಇದೇನಿತ್ತು ಅಂತಂದ್ರೆ ಭ್ರಷ್ಟಾಚಾರ ಮುಕ್ತವಾಗಿರ್ಬೇಕಾಗಿತ್ತು ಆಮೇಲೆ ಎರಡನೇದಾಗಿ ನಾವು ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಉದ್ದೇಶ ಇದೆಯಲ್ಲ ಒಳ್ಳೆ ಶಿಕ್ಷಣವನ್ನು ನೀಡಬೇಕು ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು ಅದು ಕಡಿಮೆ ಫೀಸಸ್ ಅಲ್ಲಿ ನಾವು ಶಿಕ್ಷಣವನ್ನು ನೀಡಬೇಕು ಅಂತ ಏನು ಆಸೆಗಳನ್ನ ಇಟ್ಕೊಂಡು ಸುಮಾರು ಐವತ್ತು ವರ್ಷದಿಂದ ಸೇವೆಯನ್ನು ಸಮಾಜ್ಕೊಂಡ ಬರ್ತಾ ಇದ್ದೀವಿ ಈ ಶಾಲೆಗಳ ಮೇಲೆ ಕಳೆದ ಐದು ವರ್ಷದ ನಿರಂತರವಾಗಿ ದಾಳಿ ನಡೀತಾ ಇತ್ತು ಅದರಲ್ಲಿ ರಿನಿವಲ್ ಆಫ್ ರೆಕಗ್ನೇಷನ್ ಅಲ್ಲಿ ನಡೀತಾ ಇತ್ತು ಫೈರ್ ಸೇಫ್ಟಿ ಬಿಲ್ಡಿಂಗ್ ಸೇಫ್ಟಿ ಮತ್ತೆ ಕನ್ವರ್ಷನ್ ಹೆಸರಿನಲ್ಲಿ ನಮ್ಮ ದಾಳಿ ನಡೀತಾ ಇತ್ತು ಅದರಲ್ಲಿ ಒಂದಿಷ್ಟು ಮಾಡಿಫಿಕೇಶನ್ಸ್ ಅಂತ ಮಾಡಿದ ಸೊ ನಾವೇನು ಮಕ್ಕಳ ಸುರಕ್ಷಿತ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ತಾ ಇದೀವಿ ಅಂತ ಅಲ್ಲ ಸೊ ಬೈ ಸೇಫ್ಟಿನೂ ಸಿದ್ಧ ಇದ್ದೀವಿ ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟ್ ಅನ್ನು ಕನ್ವರ್ಷನ್ಸ್ ಅದನ್ನೊಂದು ವೈಜ್ಞಾನಿಕವಾಗಿ ಕರಪ್ಷನ್ ಆಗದಂಗೆ ಅದನ್ನು ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ನೀವು ಮಾಡಿ ಅನ್ನೋದೇ ನಮ್ಮ ಹಕ್ಕೊತ್ತಾಯಿತ್ತು ನಿನ್ನೆ ನಮ್ಮ ಶಿಕ್ಷಣ ಮಂತ್ರಿಗಳು ಮತ್ತೆ ನಮ್ಮ ಇವರು ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಒಂದು ಸಭೆಯನ್ನ ಮಾಡಿಬಿಟ್ಟು ನಮ್ಮೆಲ್ಲ ಏನು ರಿನ್ಯೂವಲ್ ಆಫ್ ರೆಕಗ್ನಿಷನ್ಸ್ ಅಲ್ಲಿ ನಮ್ಮ ಬೇಡಿಕೆಗಳಿದ್ವೋ ಅದನ್ನ ಬಹಳ ಚರ್ಚೆಯನ್ನ ಮಾಡ್ಬಿಟ್ಟು ಅದನ್ನು ಒಪ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಾಡಿದರೆ ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸ್ತೀವಿ ಮತ್ತೆ ಈ ರೀತಿ ಆಲೋಚನೆಗಳು ಮುಂದುವರಿ ಇದ್ರ ಮೇಲೆ ಒಂದಿಷ್ಟು ಬೆಳಕನ್ನು ಚೆಲ್ಲುವಂತ ಕೆಲಸಗಳನ್ನ ಮತ್ತೆ ಅನುಕೂಲ ಆದಂತ ಕೆಲಸಗಳನ್ನ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಗಳನ್ನ ಮಾಡ್ತಾ ಇದೀವಿ ಇದ್ರ ಜೊತೆಗೆ ಆಮೇಲೆ ಸಪರೇಟ್ ಡೈರೆಕ್ಟರೇಟ್ ನಾನು ಈಗಾಗಲೇ ಹೇಳಿದೆ ಅನ್ಸುತ್ತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅವರ ಸಮಸ್ಯೆಗಳು ರಿನಿವಲ್ ಇರಬಹುದು ಅಥವಾ ಪರ್ಮಿಷನ್ಸ್ ಅನ್ನು ತಗೊಳ್ಳುವಂತ ವಿಚಾರ ಇರಬಹುದು ಅಂತ ವಿಚಾರಗಳಲ್ಲಿ ಸಪರೇಟ್ ಡೈರೆಕ್ಟರೇಟ್ ಬೇಕು ಖಾಸಗಿ ಶಿಕ್ಷಣ ಸಂಸ್ಥೆಗೆ ಅಂತ ಅದು ಯಾವ ರೀತಿ ಇರಬೇಕು ಅಂದ್ರೆ ಸಿ ಬಿ ಎಸ್ ಸಿ ಬೋರ್ಡ್ ಅಲ್ಲಿ ಒಂದು ಸಪರೇಟ್ ಡೈರೆಕ್ಟರೇಟ್ ಇದೆ ಅದ್ರ ಅಂಡರ್ ಸೆಕ್ರೆಟರಿ ಅಂತ ಹೇಳಿ ಸಪರೇಟ್ ಇದನ್ನ ಮಾಡಿದ್ದಾರೆ ಅಲ್ಲಿ ಕೇವಲ ನಾಲ್ಕೈದು ಜನ ಕೆಲಸ ಮಾಡ್ತಾರೆ ಸೊ ಎಲ್ಲ ಆನ್ಲೈನ್ ಅಲ್ಲಿ ಆಗುತ್ತೆ ಅಪ್ಲಿಕೇಶನ್ಸ್ ಹಾಕಿದ್ರೆ ಮೂರು ನಾಲ್ಕು ಜನ ಅವ್ರು ಎಲ್ಲಿದ್ದಾರೆ ಅಂತನೂ ಗೊತ್ತಾಗಲ್ಲ ಸೊ ಅವ್ರು ನಮಗೆ ರಿನಿವಲ್ ಮತ್ತೆ ಪರ್ಮಿಷನ್ಸ್ ಎಲ್ಲ ಕೊಡ್ತಾರೆ ಬಟ್ ಇಲ್ಲಿ ಅಪ್ಲಿಕೇಶನ್ ಬಿ ಬಿಇಒ ಇಂದ ಎಲ್ಲ ಟೇಬಲ್ ಕ್ರಾಸ್ ಆಗಿ ಡಿಡಿ ಪೈ ಬರ್ಬೇಕಾಗುತ್ತೆ ಸೊ ಅದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ರು ಮೊದಲು ಸ್ಟೇಟ್ ವರ್ಗ ಇತ್ತು ಅದ್ರ ಡಿ ಪೈಗೆ ಮಾಡಿದ್ರು ಅದು ನಾವು ಸ್ವಾಗತ ಮಾಡಿದ್ವಿ ಬಟ್ ಈಗ ಇನ್ನೂ ಅಷ್ಟು ವೈಜ್ಞಾನಿಕರಣಗೊಳಿಸ್ಬಿಟ್ಟು ಅದನ್ನ ಸಪರೇಟ್ ಮಾಡಬೇಕು ಅಂತ ಎಸ್ ಸಿ ಪಿ ಹೇಳಿರೋದ್ರಿಂದ ಅದನ್ನ ನಾವು ಮುಕ್ತವಾಗಿ ಸ್ವಾಗತ ಮಾಡ್ತೀವಿ ಮತ್ತೆ ಅದು ಭ್ರಷ್ಟಾಚಾರ ರಹಿತವಾಗಿ ಸಪರೇಟ್ ಆಗಿರಬೇಕು ಅದೊಂದು ಎಫಿಶಿಯೆಂಟ್ ಅಟೋನಮಸ್ ಬಾಡಿಯಾಗಿರಬೇಕು ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ ಆಮೇಲೆ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಕನ್ವರ್ಷನ್ ಲ್ಯಾಂಡ್ ಕನ್ವರ್ಷನ್ ವಿಚಾರದಲ್ಲಿ ಅಂದ್ರೆ ಶಾಲಾ ಉದ್ದೇಶಕ್ಕೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಪೇಪರ್ ಇದೆ ಅದೇನು ಅಂದ್ರೆ ಬಿ ಖಾತೆ ವಿಚಾರದಲ್ಲಿ ಹೇಳಿದ್ದಾರೆ ನನ್ನ ಎಜುಕೇಶನ್ ಮೀಸ್ ಜೊತೆಗೆ ನಮ್ಮ ಈಶ್ವರ ಖಂಡ್ರ ಜೊತೆ ಚರ್ಚೆ ಮಾಡುವಾಗ ಬಿ ಖಾತೆ ಇದ್ರೆ ಶೈಕ್ಷಣಿಕ ಉದ್ದೇಶಕ್ಕೆ ಲ್ಯಾಂಡ್ ಮುಡಿಪಾಗಿದ್ರೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ ಲ್ಯಾಂಡ್ ಡಿಸಿ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ ನನ್ನ ಹೇಳಿದ್ರು ಬಟ್ ಇವತ್ತಿನ ಪೇಪರ್ನಲ್ಲಿ ಶಾಲಾ ಕಟ್ಟಡಗಳನ್ನು ವರ್ತುಪಡಿಸಿ ಅಂತ ಹೇಳ್ತಾ ಇದೆ ನನ್ನ ಪ್ರಶ್ನೆ ಇಷ್ಟೇ ಕಳೆದ ಸುಮಾರು ನಲವತ್ತು ಐವತ್ತು ವರ್ಷದಿಂದ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡುವಾಗ ಇವರು ಕನ್ವರ್ಷನ್ಸ್ ಅನ್ನ ಕಂಪಲ್ಸನ್ ಮಾಡಿರಲಿಲ್ಲ ಈಗ ಇದಕ್ಕಿದ್ದಂಗೆ ಕನ್ವರ್ಷನ್ಸ್ ಅನ್ನ ಇಟ್ಕೊಂಡು ಲಾಸ್ಟ್ ಇಯರ್ ಇಂದ ಶಾಲೆಗಳನ್ನ ಅನಧಿಕೃತ ಪಟ್ಟಿಗೆ ಸೇರಿಸ್ತಾ ಇದ್ದಾರೆ ಸೊ ನೀವು ಅದಕ್ಕೆ ಒಂದು ವೈಜ್ಞಾನಿಕ ಅಥವಾ ಕಾನೂನಾತ್ಮಕವಾದಂತ ನಿಯಮವನ್ನು ಯಾಕೆ ರೂಪಿಸ್ಲಿಲ್ಲ ಅನ್ನೋದು ನಿನ್ನೆ ನಮ್ಮ ಪ್ರಶ್ನೆ ಆಗಿತ್ತು ಸೊ ಮೊನ್ನೆ ಈ ಒಂದು ವರ್ಷದಿಂದಲೂ ಒಂದು ವರ್ಷದಿಂದ ನಾವು ಇದನ್ನ ಕೇಳ್ತಾ ಇದ್ವಿ ಸೊ ನಿನ್ನೆ ಅವ್ರು ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು ಈಗ ನಮ್ಮ ಒತ್ತಾಯ ಏನಿದೆ ಅಂತಂದ್ರೆ ನಾವು ಶಾಲೆಗಾಗಿನೇ ಆ ಸ್ಥಳ ಬಳಸ್ತಾ ಇರೋದ್ರಿಂದ ಅದು ಶಾಲೆಗಾಗಿ ಅಂತಾನೆ ನಾವು ಖಾತೆಗಳನ್ನ ಎ ಖಾತೆ ಕೆಲಸ ಬಿ ಖಾತೆಯನ್ನು ನಾವು ಮಾಡಿಸಿರೋದ್ರಿಂದ ಅವುಗಳಿಗೆ ನೀವು ಇದನ್ನ ಶಾಲೆಗಳನ್ನ ನಡೆಸೋದಕ್ಕೆ ಮತ್ತೆ ರಿನ್ಯೂವಲ್ ಅನ್ನು ತಗೊಳ್ಳೋದಕ್ಕೆ ಮತ್ತೆ ಹೊಸ ಪರ್ಮಿಷನ್ ಅನ್ನ ತಗೊಳ್ಳೋದಿಕ್ಕೆ ನೀವು ಅವಕಾಶವನ್ನು ನೀಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೀವಿ ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂತಂದ್ರೆ ಈಗ ಅಳಿದುಳಿದ ಆರ್ ಟಿ ಇ ಹಣವನ್ನು ಕಳೆದ ನಾಲ್ಕು ವರ್ಷದಿಂದ ಇವರು ಹಣವನ್ನು ಕೊಟ್ಟಿಲ್ಲ ಯಾಕೆ ಏನ್ ಪ್ರಾಬ್ಲಮ್ ಆಗಿದೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತನಾ ಈಗ ಮಕ್ಕಳುಗಳನ್ನ ನಾವು ಓದಿಸಿದ್ವಿ ನಾಲ್ಕೈದು ವರ್ಷದಿಂದವ ಸೊ ಬಾಕಿ ಇದೆ ಆ ಹಣವನ್ನ ನೀವು ಹಾಗೆ ಇಟ್ಕೊಂಡು ಕುತ್ಕೊಂಡ್ರೆ ಅದರಿಂದ ನೀವು ಏನನ್ನ ಸಾಕ್ಸಕ್ ಆಗುತ್ತೆ ಸೊ ದಯಮಾಡಿ ಆರ್ ಟಿ ಮಕ್ಕಳಿಗೆ ಬಡ ಮಕ್ಕಳಿಗೆ ಶಿಕ್ಷಣವನ್ನ ಖಾಸಗಿ ಶಾಲೆಗಳು ನೀಡಿದರು ಸೊ ಅಂತ ಶಾಲೆಗಳಿಗೆ ನೀವು ಆರ್ ಟಿ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈ ಎಲ್ಲಾ ಸಮಸ್ಯೆಗಳ ಕುರಿತು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದೀವಿ ಸೊ ಈ ತಕ್ಷಣವೇ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಒಂದು ವೇಳೆ ಬಗೆಹರಿಸ್ತಿದ್ರೆ ನೀವು ಇದನ್ನ ಇದು ಕಲ್ಯಾಣ ಕರ್ನಾಟಕ ಏನು ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ರು ಆ ಸಭೆ ಒಳಗೆ ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ನೆನ್ನೆ ಶಿಕ್ಷಣ ಸಚಿವರು ವಾಗ್ದಾನವನ್ನು ನೀಡಿದ್ದಾರೆ ಅದು ಈಶ್ವರ್ ಕಂಡ್ರೆ ಸಮ್ಮುಖದಲ್ಲಿ ಸೊ ಒಂದು ವೇಳೆ ಆಗದಿದ್ರೆ ನಾವಲ್ಲಿ ಹೋರಾಟವನ್ನ ಮಾಡ್ತೀವಿ ಆದ್ರೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಖಂಡಿತವಾಗೂ ನಾವೇ ಅಲ್ಲಿ ನಿಂತ್ಕೊಂಡು ಅವ್ರನ್ನ ಸ್ವಾಗತ ನೀಡ್ತೀವಿ ಮತ್ತೆ ಅವ್ರನ್ನ ಅಭಿನಂದಿಸ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಂದೆ ಹೇಳೋದಕ್ಕೆ ಇವತ್ತು ನಮ್ಮ ಕೃಪಾ ಸಂಘಟನೆ ಎಲ್ಲಾ ಸಮಿತಿಯ ಸದಸ್ಯರು ಒಪ್ಕೊರರಿಂದ ನಿರ್ಣಯವನ್ನ ತಗೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ ಎರಡು ವಿಚಾರ ನಿರ್ಧರಿಸುವ ಸಮಿತಿ ಅಂತ ಅಂದ್ರೆ ಇದು ಫೀಸ್ ಡಿಟರ್ಮಿನೇಷನ್ ಕಮಿಟಿಯನ್ನ ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡಿದ್ವಿ ಈವನ್ ಸುಪ್ರೀಂ ಕೋರ್ಟ್ ಆದ್ರೂ ಕೂಡ ಅದೇ ರೀತಿ ಇರೋದು ಸೊ ಅದಕ್ಕೆ ಒಬ್ರು ಹೈಕೋರ್ಟ್ ರಿಟೈರ್ಡ್ ಜಡ್ಜ್ ನ ಸಮಿತಿಯ ಅಧ್ಯಕ್ಷ ಮಾಡಿಬಿಟ್ಟು ರಾಜ್ಯ ಸರ್ಕಾರದಲ್ಲಿ ನೀವು ಅವರ ಮೂಲಕ ನಾವು ಸಮಿತಿ ಇರುವಂತಹ ಸಮಿತಿಗೆ ನಾವು ಪೋಷಕರು ಮತ್ತೆ ಶಾಲಾಡಳಿತ ಮಂಡಳಿ ಒಂದು ಶುಲ್ಕವನ್ನು ನಿರ್ಧಾರ ಮಾಡುತ್ತೆ ಡಿಸೆಂಬರ್ ಒಳಗೆ ನಾವು ಅವ್ರಿಗೆ ಇದನ್ನ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ ಅವರಿಂದ ನಾವು ಅವರ ಒಂದು ಅಪ್ರೂವಲ್ ಇಂದ ನಾವು ಆಫೀಸಸ್ ಅನ್ನು ಇಸ್ಕೋಬಹುದು ಅನ್ನೋದು ಅದರ ನಿರ್ಣಯ ಸುಪ್ರೀಂ ಕೋರ್ಟ್ ನಿರ್ಣಯ ನಮ್ಮ ಎಲ್ಲಾ ಬಜೆಟ್ ಶಾಲೆಗಳು ನಮ್ಮ ಕೃಪಾ ಸಂಘಟನೆ ಒಕ್ಕೊರ್ನಿಂದ ಅದನ್ನ ನಾವು ಒತ್ತಾಯ ಮಾಡಿದ್ದೇವೆ ಸರ್ಕಾರಕ್ಕೆ ಯಾಕೆ ಅಂದ್ರೆ ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಇದು ಫೀಸ್ ಡಿಟರ್ಮಿನೇಷನ್ ಕಮಿಟಿ ಇದೆ ಅಲ್ಲಿರೋದಕ್ಕೆ ಬೇರೆ ರಾಜ್ಯಗಳ ಶಾಲೆಗಳು ಕರ್ನಾಟಕ ವಲಸೆ ಬರ್ತಾ ಇರುತ್ತೆ ಸೊ ಹಾಗಾಗಿ ಕರ್ನಾಟಕದಲ್ಲಿ ಹೊರಗಡೆಯಿಂದ ಬಂದ್ರೆ ವಲಸೆ ಶಾಲೆಗಳ ಪಾರುಪತ್ಯ ಜಾಸ್ತಿ ಆಗಿದೆ ಸೊ ಅವುಗಳನ್ನ ನಿಯಂತ್ರಿಸಿಕೆ ನೀವು ಫೀಸ್ ಡಿಟರ್ಮಿನೇಷನ್ ಕಮಿಟಿ ಅಂತ ಮಾಡಿದ್ರೆ ಸುಮಾರು ಏನು ಆ ಶಾಲೆಗಳಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಗಟ್ಟಲೆ ಮಕ್ಕಳುಗಳು ಏನು ಓದ್ತಾ ಆ ಮಕ್ಕಳ ಎಲ್ಲ ಪೋಷಕರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತೆ ನಮ್ಮ ಶಾಲೆಗಳಿಗೂ ಕೂಡ ಏನು ಸ್ಥಳೀಯವಾಗಿರ್ತವೋ ಈ ಶಾಲೆಗಳಿಗೂ ಕೂಡ ಅನುಕೂಲ ಆಗುತ್ತೆ ಯಾಕೆ ಅಂದ್ರೆ ಅವ್ರು ಮಾಡೋ ತಪ್ಪುಗಳನ್ನ ನಮ್ಮೇ ತೋರಿಸ್ತಾರೆ ಜನ ಅಥವಾ ವ್ಯವಸ್ಥೆ ಸೊ ಅವರು ಲಕ್ಷಾಂತರ ಗಟ್ಟಲೆ ಫೀಸನ್ನು ತಗೊಳ್ತಾರೆ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಫೀಸಸ್ ಅನ್ನ ತಗೊಳ್ತಾರೆ ಸೊ ಅವು ತಗೊಳ್ಳೋದನ್ನ ಮೇಲೆ ಹಾಕಿಬಿಟ್ಟು ನಾವು ತಗೊಳ್ಳೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಹೆಚ್ಚು ಅಂದ್ರೆ ಐವತ್ತು ಸಾವಿರ ತನಕ ನಾವು ಫೀಸ್ ತಗೊಂತೀವಿ ಅದಕ್ಕಿಂತ ಜಾಸ್ತಿ ತಗೊಳ್ಳೋಲ್ಲ ನಾವು ಸೊ ಎಷ್ಟು ಖರ್ಚು ಬರುತ್ತೋ ಅಷ್ಟರಲ್ಲಿ ನಾವು ಮೇಂಟೇನ್ ಮಾಡುವಂತ ಕೆಲಸಗಳನ್ನ ಬಜೆಟ್ ಶಾಲೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇವತ್ತಲ್ಲ ಐವತ್ತು ವರ್ಷದಿಂದಲೂ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಸೊ ಅಂತ ಶಾಲೆಗಳನ್ನ ನಿಯಂತ್ರಿಸೋದಕ್ಕೆ ಇವರು ಫೀಸ್ ಡಿಟರ್ಮಿನೇಷನ್ ಕಮಿಟಿಯನ್ನ ಅಂದ್ರೆ ನಿಯಂತ್ರಣ ಅನ್ನೋದನ್ನ ಡಿಟರ್ಮಿನೇಷನ್ ಅಂತ ಮಾಡಿದ್ರೆ ನಾವು ಎಸ್ ಸಿ ಪಿ ಅನ್ನ ಬಹಳ ಆತ್ಮೀಯವಾಗಿ ಮತ್ತೆ ವಿಶ್ವಾಸದಿಂದ ನಾವು ಸ್ವಾಗತ ಇದು ಒಂದು ವಿಷಯ ಆಮೇಲೆ ಎರಡನೇ ವಿಷಯ ಬಹಳ ಪ್ರಮುಖವಾದಂತದ್ದು ದ್ವಿಭಾಷಾ ನೀತಿ ಕನ್ಫ್ಯೂಷನ್ ಇದೆ ಅಂತ ನಾವು ದ್ವಿಭಾಷಾ ನೀತಿಯನ್ನ ಖಂಡಿತವಾಗೂ ಸ್ವಾಗತ ಮಾಡ್ತೀವಿ ಯಾಕೆ ಅಂದ್ರೆ ನೀವು ಸಿ ಬಿ ಎಸ್ ತಗೊಂಡ್ರು ಕೂಡ ದ್ವಿಭಾಷಾ ನೀತಿನೇ ಇರೋದು ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾರಾ ಕಳಿಸ್ತಾರ ಈಗ ಒಂದು ಒಂದು ಜನ ವಿರೋಧಿ ಆಗಲ್ಲ ಅಲ್ಲಿ ಈಗ ಇಲ್ಲಿ ಎರಡು ಬರ್ತಾ ಒಂದು ಮಾಧ್ಯಮ ಮತ್ತೆ ಒಂದು ಲ್ಯಾಂಗ್ವೇಜ್ ಅಂತ ಬಂದಾಗ ಇಲ್ಲಿ ದ್ವಿಭಾಷಾ ಅಂತ ಬಂದಾಗ ಕನ್ನಡವನ್ನ ಕಡ್ಡಾಯವಾಗಿ ಕಲಿಬೇಕು ಅಂತ ಹೇಳೋದನ್ನ ನಾವು ಕರ್ನಾಟಕದ ಮಣ್ಣಿನಲ್ಲಿ ಹುಟ್ಟಿದವರು ಮತ್ತೆ ನಾವು ಇಲ್ಲಿ ಶಾಲೆಯನ್ನ ಮಾಡಿರೋರು ನಾವು ಅದನ್ನ ಸ್ವಾಗತ ನೀಡ್ತೀವಿ ಸೊ ಕನ್ನಡವನ್ನ ಕಡ್ಡಾಯವಾಗಿ ಮಕ್ಕಳು ಒಂದೇ ಕ್ಲಾಸ್ ಇಂದ ಹೋದ ಎಲ್ಲಾ ವಿದ್ಯಾರ್ಥಿಗಳು ಟು ಟೆನ್ತ್ ವರೆಗೂ ಕಲೀಲೇಬೇಕು ಅದನ್ನ ಭಾಷೆಯಾಗಿ ತಗೋಬೇಕು ಮತ್ತೆ ಎಕ್ಸಾಮ್ಸ್ ಅನ್ನ ತಗೋಬೇಕು ಅಂತ ಬೇರೆ ಕಡೆಯಿಂದ ಬಂದಂತ ವಿದ್ಯಾರ್ಥಿಗಳು ಯಾವ್ದಾರು ಅಲ್ಲಿ ಬಂದಿದ್ರೆ ಅವ್ರ ಮಾತೃಭಾಷೆ ಭಾಷೆ ಅವ್ರ ತೆಲುಗು ತಮಿಳು ಏನಾರು ಆಗಿದ್ರೆ ಅದನ್ನು ಒಂದು ಭಾಷೆ ತಗೊಂಡು ಕನ್ನಡವನ್ನ ಕಲಿಕಾ ಭಾಷೆ ತಗೋಬೇಕು ಅನ್ನೋದಿದೆಯಲ್ಲ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ ತ್ರಿಭಾಷೆ ಆಗಲ್ಲ ಒಂದು ಕಲಿಕಾ ಭಾಷೆ ಆಗುತ್ತೆ ಇಂದೆರಡು ಎಕ್ಸಾಮ್ ಭಾಷೆ ಆಗ್ತವೆ ಅಂದ್ರೆ ಎಕ್ಸಾಮ್ ಗೆ ನಾವು ಬರೀಲೇಬೇಕು ಕಡ್ಡಾಯ ಆಗುತ್ತೆ ಸೊ ಹಾಗಾಗಿ ಈ ರೆಕಮೆಂಡೇಶನ್ಸ್ ನಾವು ಖಂಡಿತವಾಗೂ ಈಗ ನಮ್ಮ ಸಂಘಟನೆ ನಾನು ಮಾತಾಡ್ತೀನಿ ನಮ್ಮ ಸಂಘಟನೆ ಕಡಿಮೆ ಇಲ್ಲ ಇಡೀ ರಾಜ್ಯದ ಎಲ್ಲಾ ತಾಲೂಕು ಎಲ್ಲಾ ಡಿಸ್ಟಿಕ್ ಅಲ್ಲೂ ಇದೆ ಬೇರೆ ಸಂಘಟನೆಗಳು ಇರಬಹುದು ಅವ್ರು ಹೇಳಿರಬಹುದು ಅವ್ರು ಯಾವ ಉದ್ದೇಶಕ್ಕೆ ಹೇಳಿದ್ದಾರೆ ಅನ್ನೋದು ನಂದು ನಮ್ಮ ವಿಚಾರ ಅಲ್ಲ ಬಟ್ ನಾವು ಈ ಮಣ್ಣಿನ ಮಕ್ಕಳು ಈ ಮಣ್ಣಿನಲ್ಲಿರುವಂಥವ್ರು ಇಲ್ಲಿ ಶಿಕ್ಷಣವನ್ನು ನೀಡುವಂಥವ್ರು ಮತ್ತೆ ಬಡ ಜನಕ್ಕೆ ಮತ್ತೆ ಈ ರಾಜ್ಯದ ಆ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡೋ ನಾವು ದ್ವಿಭಾಷಾ ಸೂತ್ರವನ್ನ ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತೀವಿ ಅಂತ ಬೆಳವಣಿಗೆ ಆದ್ರೆ ನಾವೇ ಮೊದಲು ನಿಂತು ಕಳ್ತೀವಿ ಅದ್ರ ಸಪೋರ್ಟ್ಗೆ ಈಗ ಪೇರೆಂಟ್ಸ್ ಎಲ್ಲ ಬೇರೆ ಲ್ಯಾಂಗ್ವೇಜ್ ಮಾತೃಭಾಷೆ ಅವರೆಲ್ಲ ನಿಮ್ಮ ಶಾಲೆ ಬೇಡ ನಮಗೆ ನೀವು ಕನ್ನಡದಲ್ಲೇ ನೀವು ಟೀಚ್ ಮಾಡೋದಾದ್ರೆ ಅಂತ ಹೇಳಿ ಟಿ ಸಿ ತಗೊಂಡು ಹೋದ್ರೆ ಅಲ್ಲ ನಿರ್ಣಯ ನೋಡಿ ನೋಡಿ ಯಾರ ಮೇಲೂ ಕೂಡ ನಾವು ಒತ್ತಡವನ್ನು ಹಾಕಕ್ ಆಗೋದಿಲ್ಲ ಯಾವ ಪೋಷಕರಿಗೂ ನಮ್ಮ ಸ್ಕೂಲ್ಗೆ ಕಳಿಸ್ಬೇಕು ಅಂತ ನಾವ್ ಹೇಳಕ್ ಆಗೋದಿಲ್ಲ ಅವ್ರು ಇಷ್ಟಪಟ್ಟರೆ ನಾವು ಶಿಕ್ಷಣವನ್ನು ನೀಡಕಾಗುತ್ತೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು ಸೊ ಅವರ ಇಷ್ಟ ಅದು ಈಗ ನಮ್ಮ ಶ ನಮ್ಮ ನೀತಿ ಈ ತರ ಇರುತ್ತೆ ನಮ್ಮಲ್ಲಿ ಈ ತರ ಇರುತ್ತೆ ಅದಕ್ಕೆ ನೀವು ಒಪ್ಪಿ ಬರೋದಾದ್ರೆ ಬರ್ಬೋದು ಇಲ್ಲ ಅಂದ್ರೆ ಅವ್ರು ಟಿ ಸಿ ಅಂತ ತಗೊಳ್ತಾರೆ ಅದೇನು ಅದು ಅದ್ರ ಬಗ್ಗೆ ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ ಸೊ ನಾವು ಒಂದು ನೀತಿ ಅಂತ ಈ ರಾಜ್ಯದಲ್ಲಿ ಪ್ರಾರಂಭ ಆದಾಗ ಆ ನಿಯಮಕ್ಕೆ ನಾವು ಬದ್ಧರಾಗೋದಕ್ಕೆ ನಾವು ಸಶಕ್ತರಾಗಿದ್ದೀವಿ ರೆಡಿ ಇದೀವಿ ನಾವು ದ್ವಿಭಾಷಾ ನೀತಿಯಲ್ಲ ನಾವು ಇಲ್ಲ ಒಂದು ಭಾಷೆ ಏನ್ ಮಾತೃಭಾಷೆ ಇರುತ್ತಲ್ಲ ಇಷ್ಟೇ ನಾನೀಗ ಸಪೋಸ್ ನಾನೀಗ ಮೂರನೇ ಕ್ಲಾಸ್ಗೆ ಅಥವಾ ನಾಲ್ಕನೇ ಕ್ಲಾಸ್ಗೆ ನಾನು ಯಾವ್ದೋ ಹಿಂದಿಯಿಂದ ಬಂದಿರ್ತೀನಿ ನಾನು ಯಾವ್ದೋ ಅಲ್ಲ ನಮ್ಮದೇ ಹಿಂದಿಯಿಂದ ಬಂದಿರ್ತೀನಿ ನಾನು ಹಿಂದಿ ಭಾಷೆಯಿಂದ ಸೊ ನನ್ನ ಮಾಧ್ಯಮ ಮತ್ತೆ ಲ್ಯಾಂಗ್ವೇಜ್ ಹಿಂದಿ ಆಗಿರುತ್ತೆ ಓಕೆ ಇಲ್ಲಿ ಬಂದಾಗ ಇಲ್ಲಿ ನಾನು ಹಿಂದಿಯನ್ನ ಮಾತೃಭಾಷೆಯಾಗಿ ತಗೋಬಹುದು ಅಂದ್ರೆ ಎಕ್ಸಾಮ್ ಲ್ಯಾಂಗ್ವೇಜ್ ಆಗಿ ತಗೋಬಹುದು ಕನ್ನಡವನ್ನ ಕಲಿಕಾ ಭಾಷೆಯಾಗಿ ತಗೋಬಹುದು

ಈ ರಾಜ್ಯದಲ್ಲಿ ನಾವು ಮೂರನೇ ಕ್ಲಾಸಲ್ಲೋ ನಾಲ್ಕನೇ ಕ್ಲಾಸಲ್ಲೋ ನಾವು ಸೇರ್ಕೊಳ್ತೀವಿ ಅಂದಾಗ ಅವ್ರ ಭಾಷೆ ಬೇಕಾಗುತ್ತೆ ಯಾಕಂದ್ರೆ ಕನ್ನಡವನ್ನ ಕಲಿತಿರಲ್ಲ ಕನ್ನಡವನ್ನ ಕಲಿಕಾ ಭಾಷೆಯಾಗಿ ತಗೋಬಹುದು ಅದಕ್ಕೆ ಎಕ್ಸಾಮ್ ಇರಲ್ಲ ತಗೋಬೇಕು ಎಕ್ಸಾಮ್ ಇರಲ್ಲ ಆದ್ರೆ ಅವ್ರ ಭಾಷೆಯನ್ನು ಅವ್ರ ಮಾತೃಭಾಷೆಯನ್ನ ಬಿಟ್ಕೊಡಕ್ಕಾಗದಲ್ಲಿ ಯಾಕಂದ್ರೆ ಆರ್ಟಿಕಲ್ಲೇ ನಮಗೆ ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಹೇಳುತ್ತೆ ನಮ್ಮ ಭಾಷೆಯನ್ನು ನಾವು ಕಲಿಬೇಕು ಅಂತ ಎಕ್ಸಾಮ್ ಪೇಸ್ ಮಾಡಬೇಕು ಅಂತ ಸೊ ಅದಕ್ಕೆ ಅದಕ್ಕೆ ಅಲೋ ಮಾಡಿ ಇಂಗ್ಲೀಷನ್ನು ಮತ್ತೊಂದು ಭಾಷೆಯಾಗಿ ತಗೊಂಡು ಕಲಿಕ ಎಕ್ಸಾಮ್ ಓದಬಹುದು ಅನ್ನೋದು ಹೇಳಿದೀವಿ ಅಂತಂದು ಹೇಳಿದ್ರು ಅದು ಬಿಟ್ಟರೆ ಬೇರೆ ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದ್ರೆ ಖಂಡಿತ ವಿರೋಧ ಮಾಡ್ತೀವಿ ಎಲ್ಲ ಇಂಗ್ಲಿಷ್ ಮಾಧ್ಯಮ ಅಂತ ಬಹಳಷ್ಟು ಶಾಲೆಗಳಿಗೆ ಕೊಟ್ಟಿದ್ದಾರೆ ಕನ್ನಡ ಮಾಧ್ಯಮ ಶಾಲೆಗಳು ಅಂತ ಕೊಟ್ಟಿದ್ದಾರೆ ಕನ್ನಡ ಮಾಧ್ಯಮ ಶಾಲೆಗಳು ಕನ್ನಡವನ್ನೇ ಕಲಿಸ್ತವೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ವಿರೋಧ ಮಾಡಿಲ್ಲಪ್ಪ ನೀವು ಐದನೇ ಕ್ಲಾಸ್ ತನಕ ಎಲ್ಲಾ ಮಾಧ್ಯಮ ಎಲ್ಲಾ ಸಬ್ಜೆಕ್ಟ್ ಗಳನ್ನು ನೀವು ಇಂಗ್ಲಿಷ್ ಕಲಿಸಬೇಕು ಅಂದ್ರೆ ಸರ್ಕಾರ ಎಷ್ಟು ಗೆಟ್ ಬ್ಯಾಕ್ ಅವರ್ ಆಲ್ ಪರ್ಮಿಷನ್ಸ್ ತಗೊಂಡು ಹೊಸ ಪರ್ಮಿಷನ್ಸ್ ಕೊಡಬೇಕಾಗುತ್ತೆ ಇದು ಕರಡು ಪ್ರತಿ ಬಂದ್ ಇದ್ರ ಚರ್ಚೆಗೆ ಬರುತ್ತೆ ಇಲ್ಲ ಸರ್ ಕಡೆ ಕನ್ನಡ ಬಾ ಮಾತೃಭಾಷೆಯನ್ನ ಭಾಷೆಯನ್ನ ಕೂಡ ಹೇಳ್ತಾರೆ ಇಲ್ಲ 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 ಈಗ ನೋಡಿ ದ್ವಿಭಾಷಾ ಅನ್ನೋದು ದ್ವಿಭಾಷಾ ಅನ್ನೋದು ಲಾಂಗ್ವೇಜ್ ಪಾಲಿಸಿಗೆ ಲಾಂಗ್ವೇಜ್ ಪಾಲಿಸಿ ಅಂದ್ರೆ ಭಾಷಾ ಮಾತಿ ಇದು ಲ್ಯಾಂಗ್ವೇಜ್ ಇದೆಯಲ್ಲ ಆ ಸಬ್ಜೆಕ್ಟ್ ಇದೆಯಲ್ಲ ಅದಕ್ ಮಾತ್ರ ಸೊ ಅಲ್ಲಿ ಎರಡೇ ಸಬ್ಜೆಕ್ಟ್ ಅನ್ನ ಓದ್ಬೇಕು ಅಂತ ನಮ್ಗೆ ಇಲ್ಲೊಂದು ಕ್ವಶನ್ ಇತ್ತು ಪ್ರತಿ ಸಾರಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಐದು ಸಬ್ಜೆಕ್ಟ್ ಹೋದ ಮಕ್ಕಳು ಕರ್ನಾಟಕದಲ್ಲಿರೋ ಮಕ್ಕಳಿಗೆ ಯಾಕೆ ಆರ್ ಸಬ್ಜೆಕ್ಟ್ ಅನ್ನ ಹಾಕ್ತಿರ ಸ್ಟೇಟ್ ಸಿಲೆಬಸ್ ಓದೋರ್ಗೆ ಸಿ ಬಿ ಎಸ್ ಸಿ ಓದೋರಿಗೆ ಐ ಸಿ ಎಸ್ ಸಿ ಓದೋರ್ಗೆ ಐದು ಸಬ್ಜೆಕ್ಟ್ ಆಗ್ತಿರಾ ಆದ್ರೆ ಇಲ್ಲಿರೋ ಸ್ಟೇಟ್ ಸಿಲೆಬಸ್ ಮಕ್ಳಿಗೆ ಯಾಕೆ ಆರ್ನೇ ಸಬ್ಜೆಕ್ಟ್ ಹೇಳಿ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ವಿ ಅವ್ರಿಗೆ ಎರಡು ಲ್ಯಾಂಗ್ವೇಜಸ್ ಅನ್ನು ಇಟ್ಕೊಳ್ಳಿ ಒಂದು ಕಲಿಕಾ ಭಾಷೆಯನ್ನಾಗಿ ಇಟ್ಕೊಳ್ಳಿ ಅದಕ್ಕೆ ಎಕ್ಸಾಮ್ ಇರಲ್ಲ ಇನ್ನು ಉಳಿದಂತ ಮೂರು ಸಬ್ಜೆಕ್ಟ್ ಯೂನಿವರ್ಸಲ್ ಸಬ್ಜೆಕ್ಟ್ ಡಾಕ್ಟರ್ ಅದನ್ನ ಓದಬೇಕು ಅಂತ ಏನ್ ಹೇಳಿದ್ರೆ ಸ್ವಾಗತ ಮಾಡ್ತೀವಿ ಯಾಕಂದ್ರೆ ಈಕ್ವಲ್ ಆಗುತ್ತೆ ಅಂತ ಈಗ ನಾವು ಅದನ್ನ ಸ್ವಾಗತ ಆದರೆ ಎನ್ ಆರ್ ಟಿ ಪಠ್ಯಕ್ರಮವನ್ನ ನಾವು ವಿರೋಧ ಮಾಡಿದೀವಿ ಯಾಕೆ ವಿರೋಧ ಮಾಡಿದೀವಿ ಅಂತಂದ್ರೆ ಎನ್ ಆರ್ ಟಿ ಪಠ್ಯಕ್ರಮ ಕಳೆದ ಎರಡು ವರ್ಷದ ಇದ್ದಿನವರೆಗೂ ಖಂಡಿತವಾಗೂ ಇಡೀ ರಾಷ್ಟ್ರ ಮತ್ತೆ ರಾಜ್ಯ ಒಪ್ಪುವಂತಹ ಸಿಲೆಬಸ್ ಇತ್ತು ಅದು ಎರಡ್ ಸಾವಿರದ ಏಳರ ಎನ್ ಸಿ ಎಫ್ ಕರಿಕ್ಯುಲಮ್ ಆಧಾರದ ಮೇಲೆ ಅದು ಇತ್ತು ಬಟ್ ಕಳೆದ ವರ್ಷ ಕಳೆದ ಎರಡು ವರ್ಷದಿಂದ ಅದರಲ್ಲಿ ಪಠ್ಯ ಏನಿದಾವೋ ಅವು ಸಂಪೂರ್ಣವಾಗಿ ಬದಲಾಗಿದೆ ಈಗ ನೀವು ಉದಾಹರಣೆ ಸೈನ್ಸ್ ಅನ್ನು ತಗೊಂಡ್ರೆ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಸೈನ್ಸ್ ಅನ್ನ ತಗೊಳ್ಳೋದಾದ್ರೆ ಆರನೇ ಕ್ಲಾಸಲ್ಲಿ ನಾವು ವಿಜ್ಞಾನ ತಗೊಂಡಾಗ ಅಲ್ಲಿ ಗಣೇಶನ ತಲೆಯನ್ನ ಟ್ರಾನ್ಸ್ಪ್ಲಾಂಟ್ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ಸ್ ಅನ್ನು ಹಾಕಿದ್ದಾರೆ ಸೊ ಅದೇನಾಗುತ್ತೆ ಅಂತಂದ್ರೆ ನಮ್ಮ ಈಗೇನು ಸೈನ್ಸ್ ಇದೆಯೋ ಬೇಸಿಕ್ ಸೈನ್ಸ್ ಯೂನಿವರ್ಸಲ್ ಅಕ್ಸೆಪ್ಟೆಡ್ ಸೈನ್ಸ್ ಅವಾಗ ಮಕ್ಕಳು ಯೂನಿವರ್ಸಲ್ ಕಾಂಪಿಟೇಷನ್ ಎರಡನೇದಾಗಿ ಮ್ಯಾಥ್ಸ್ ಅಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಸೊ ಇದೇನಾಗುತ್ತೆ ಅಂತಂದ್ರೆ ವರ್ಲ್ಡ್ ಕಾಂಪಿಟೇಷನ್ಗೆ ನಾವೆಲ್ಲ ಒಂದ್ ಕಡೆ ಹಿಂದಕ್ಕೆ ಸರಿತೀವಿ ಅಂತ ಇರ್ಲಿ ಅವು ಇರ್ಲಿ ಬಟ್ ಅದನ್ನ ರಿಸರ್ಚ್ ಆಂಗಲ್ ಅಲ್ಲಿ ಒಂದು ಪ್ರಾಜೆಕ್ಟ್ ಆಂಗಲ್ ಅಲ್ಲಿ ಇರ್ಲಿ ಇರಬಾರ್ದು ಅಂತ ನಾವೇನು ಹೇಳಲ್ಲ ಈಗ ಓವರ್ ಆಲ್ ಆಗಿ ಎಸ್ ಪಿ ಎಸ್ ಸಿ ಪಿ ನ ರಚನೆ ಮಾಡೋದಿಕ್ಕೆ ಒತ್ತಾಯ ಮಾಡಿದ್ದು ನಮ್ಮ ಸಂಘಟನೆ ಉಗ್ರವಾಗಿ ನಾವು ಅದನ್ನ ತಗೊಂಡಿದ್ವಿ ಪ್ರತಿ ಮೀಟಿಂಗ್ ಎಸ್ ಸಿ ಪಿ ರಿಪೋರ್ಟ್ ಅನ್ನ ಸಬ್ಮಿಟ್ ಅನ್ನ ಮಾಡಿದೆ ಅದನ್ನ ಕರಡು ಪ್ರತಿನ ಚರ್ಚೆಗಿಡಿ ಅಂತಲೂ ನಾವು ಸ್ಪಷ್ಟವಾಗಿ ಕೇಳ್ತಾ ಇದ್ವಿ ಕರಡು ಪ್ರತಿ ಚರ್ಚೆ ಆದಾಗ ಅದರ ಫಲಶ್ರುತಿ ಇದೆಯಲ್ಲ ಅದ್ರ ಫಲಶ್ರುತಿ ಆಧಾರದ ಮೇಲೆ ಅದನ್ನ ನಾವು ಸ್ವಾಗತವನ್ನ ಮಾಡ್ತೀವಿ ಈಗಲೂ ಕೂಡ ಅದೇನು ಈಗ ಮುನ್ನೋಟ ಕೊಟ್ಟದಾರಲ್ಲ ಅದರ ಆಧಾರದ ಮೇಲೆ ನಾವು ಅದನ್ನ ಸ್ವಾಗತ ಮಾಡ್ತಾ ಇದೀವಿ ಅದರಲ್ಲಿ ಒಂದ್ ಎರಡು ಮೂರು ವಿಷಯಗಳು ಕನ್ಫ್ಯೂಷನ್ ಫೀಸ್ ಕಮಿಟಿ ಒಂದು ನಮ್ಮಲ್ಲಿ ಗೊಂದಲದಲ್ಲಿರುವಂತ ಹೇಳಿದ್ದಾರೆ ಅಲ್ಲ ಹೇಳ್ಬಿಡ್ತೀನಿ ಈಗ ಶುಲ್ಕ ನಿಯಂತ್ರಣ ಸಮಿತಿ ಅಂತ ಇದೆಯಲ್ಲ ಅದೊಂದು ಮಾತ್ರ ನಾವು ನಿಯಂತ್ರಣ ತೆಗೆದು ಡಿಟರ್ಮಿನೇಷನ್ ಮಾಡಿ ಅನ್ನೋದು ನಮ್ದು ಮಾಡಿದ್ರೆ ಸಮಸ್ಯೆ ಇಷ್ಟೇ ಹೇಳ್ಬಿಡ್ತೀನಿ ಡಿಟರ್ಮಿನೇಷನ್ ಕಮಿಟಿ ಇಡಿ ತರ್ಟಿ ಒನ್ ಪ್ರಕಾರ ಒಂದ್ ನಿಮಿಷ ಇಡಿ ತರ್ಟಿ ಒನ್ ಇಡಿ ತರ್ಟಿ ರಾಜ್ಯ ನೀತಿ ತರ್ಟಿ ಒನ್ ಏನ್ ಹೇಳ್ತಾರೆ ಅವರು ನೀವು ಪೋಷಕರು ಮತ್ತೆ ಮ್ಯಾನೇಜ್ಮೆಂಟ್ ಸಮಿತಿ ಅಂತ ಏನಿರುತ್ತಲ್ಲ ಆ ಸಮಿತಿ ನಿರ್ಧರಿಸಿದ ಬಿಸ್ನೆಸ್ ಅನ್ನ ಕೊಡಬೇಕು ಅಂತ ಈಗ ಇಲ್ಲಿ ಪೋಷಕರು ಅಂತ ವಿರೋಧ ಬರಲ್ವಲ್ಲ ಪೋಷಕರೇ ಅಲ್ಲಿ ಇನ್ವಾಲ್ವ್ ಆಗಿರ್ತಾರಲ್ಲ ಸೊ ಇವತ್ತು ಕೂಡ ಇದೆ ಅದು ಎಸ್ ಎಂ ಸಿ ಸೊ ಅದನ್ನ ನಾವು ನಿರ್ಧರಿಸಿದ ಅವ್ರು ಅನೌನ್ಸ್ ಮಾಡೋದ್ರಿಂದ ಆ ಶಾಲೆಯ ಖರ್ಚು ವೆಚ್ಚಗಳ ಆಧಾರದ ಮೇಲೆ ಫೀಸ್ ಡಿಸೈಡ್ ಆಗುತ್ತೆ ನಿಯಂತ್ರಣ ಸಮಿತಿ ಅಂತಂದ್ರೆ ಸರ್ಕಾರನೇ ರೆಕಮೆಂಡ್ ಮಾಡುತ್ತೆ ಈ ಜಿಲ್ಲೆಯಲ್ಲಿ ಜಿಲ್ಲೆ ಫೀಸ್ ತಗೋಬೇಕು ಅಂದಾಗ ಏನಾಗುತ್ತೆ ಸೊ ಕೆಲವು ಶಾಲೆಗಳಿಗೆ ಬಹಳಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತವೆ